ಹೋಟೆಲ್ ಆಯ್ತಲ್ಲ, ಯಾರು ಗೆಲ್ಬೋದು?
ನಾನು ಯಾರಿಗೆ ಓಟ್ ಹಾಕಿದ್ದೀನಿ ಅವ್ರು ಗೆಲ್ತಾರೆ.
ಹಾಂ
ಹಿಂದುಳಿದ ವರ್ಗದವ್ರದ್ದೆಲ್ಲ ಬಂದೇ ಬರುತ್ತೆ.
ಹಾಂ ಹಾಂ
ಕುಮಾರಸ್ವಾಮಿನೂ ಒಕ್ಕಲಿಗರೇ, ಯೋಗೇಶು ಒಕ್ಕಲಿಗರೇ.
ಸಣ್ಣ ಆ ಕಡೆ ಈ ಕಡೆ ಜಂಪ್ ಮಾಡದೆ ಹೋಗಿದ್ರೆ ಹಿಂದೆ ಚಂದ್ರಶೇಖರ್ ಮೂರ್ತಿ ಮನೇಲಿ ಮನೆಗೂ ಓಟ್ ಹಾಕ್ಸ್ಕೊತಾ ಇದ್ರು.
ಹ್ಞೂ ಹ್ಞೂ
ಸೇಮ್ ಅದೇ ಕೇಸ್ ಆಗೋದು.
ಓಕೆ ಹಾಂ ಹಾಂ
ಓಟ್ಲೇ ಕೇಳುವಂಗಿಲ್ಲ ಯೋಗೇಶನ. ಕರೆಕ್ಟಾಗಿ ಇದ್ದು ಬಿಟ್ಟಿದ್ರೆ ನೀರು ಬಿಟ್ಟಿದ್ರು ಇದ್ರೊಳಗೆ ಕರೆಕ್ಟಾಗಿ ಇದ್ದು ಬಿಟ್ಟಿದ್ರೆ ಚಂದ್ರಶೇಖರ್ ಮನೇಲಿ ಮನೆಗೂ ಓಟ್ ಹಾಕ್ಸ್ಕೊತಾ ಇದ್ರು.
ಹ್ಞೂ ಹ್ಞೂ
ಸೇಮ್ ಅದೇ ಕೇಸ್ ಆಯ್ತಿದ್ದು. ಮುಂದಕ್ಕೂ ಒಳ್ಳೇದೇ ಆಯ್ತಿದ್ದು, ಯಾವುದೇ ಕಾರಣಕ್ಕೂ ಇದಾಯ್ತಿರ್ಲಿಲ್ಲ.
ಆದರೂ ಈಗಲೂ ಏನು ಸೋಲ್ಗೇನು ಕಮ್ಮಿ
ಇಲ್ಲ ಸರ್, ಸೋಲು ಯಾವುದೇ ಕಾರಣಕ್ಕೂ ಇಲ್ಲ.
ಓಕೆ. ಹಾಂ, ಇಲ್ಲಲ್ಲ.
ಏನು ಹೇಳಿ ಸರ್?
ಸರ್, ಈಗ ಯೂತ್ಸ್ ಬೇಕಾ ಯೋಗೇಶ್ವರ್ ಬೇಕಾ ಅಂತ ಕೇಳಿದ್ದಾಗೋಯ್ತು. 13ನೇ ತಾರೀಕು ಎಲ್ಲ ಮುಗ್ದೋಯ್ತು ಸರ್, ಏನೇನು ಡಬ್ಬಲ್ಲಿದೆ ಹಣೆ.
ಸರ್ ಓಕೆ, ಈಗ ನಮ್ಗೇನು ಗೊತ್ತಾ, ನಮ್ಮ ತಾಲೂಕಿನ ಮಗ ಅಭಿವೃದ್ಧಿ ಮಾಡಿದ್ದಾರೆ, ನಾವು ಅವರೇ ಬೇಕು.
ಹ್ಞೂ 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 ಹ್ಞೂ
ನಾವು ಯೂತು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲಿಂದನೂ ಬಂದಿರಿಗೆ ನಾವು ಮಣೆ ಹಾಕೋಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ
ನಮ್ಮ ತಾಲೂಕಿನ ಮಗ ನೀರಾವರಿ ಅಧಿಕಾರ ಅವತ್ತಿಂದ ಶ್ರಮಪಟ್ಟು ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂಬೇಡ್ಕರ್ ಭವನ
ಹ್ಞೂ
ಇದು
ಆಯಿತು ಸರ್, ಈಗೆಲ್ಲ ಮಾಡಿದ್ರಲ್ಲ.
ಕೋರ್ಟು ಎಲ್ಲ ಮಾಡಿದ್ದಾರೆ.
ಓಕೆ, ಈ ಒಂದು ಲೆಕ್ಕಾಚಾರದ ಮೇಲೆ ಯೋಗೇಶ್ ಗೆಲ್ತಾರೆ ಅಂತ ಏನು ಮಾಡಿಲ್ವಾ ಹಂಗಾರೆ ಕುಮಾರಸ್ವಾಮಿ?
ಹೌದು, ನಾವು ಯೋಗೇಶ್ವರ ಬಗ್ಗೆನೇ ಹೇಳ್ತಾ ಇರೋದು ನಾವು. ಅವರು ಏನು ಅಭಿವೃದ್ಧಿಲಿ ನಮ್ಮ ತಾಲೂಕಿಗೆ ಮಾಡಿಲ್ಲ ಸರ್.
ಹ್ಞೂ
10 ವರ್ಷದಿಂದ ಏನು CM ಏನು ಮಾಡಿಲ್ಲ.
ಅವರು CM ಆಗಿ ಗೆದ್ದು ಎಲ್ಲ ಮಾಡಿದ್ರು, ನಮ್ಮ ತಾಲೂಕಿನ ಅಭಿವೃದ್ಧಿ ನಾವು ಕಾಣಲಿಲ್ಲ.
10 ವರ್ಷದಿಂದ ಮಾಡೋದು ಏನು ಮಾಡಿಲ್ಲ.
ಅವ್ರ ಕಡೆಯಿಂದ ಯಾವ ತಾಲೂಕಿನ ಅಭಿವೃದ್ಧಿ ಕಾಣಲಿಲ್ಲ.
ಹ್ಞೂ ಓಕೆ, ಇವಾಗ ಹೆಂಗೆ ಸರ್ ವೋಟಿಂಗ್ ಹೆಂಗಾಗಿರ್ಬೋದು ಇವಾಗ?
5,000 ಲೀಡಿಂಗ್ ಬರ್ತಾರೆ, ಮುಂದೆ ಬರ್ತಾರೆ,
ವೋಟಿಂಗು ಸರ್ ಒಂದು ಸೆಕೆಂಡು ಅಂತರದಲ್ಲಿ ಗೆಲ್ಬೋದು, ಆದ್ರೂ ಗೆಲುವು ಯೋಗೇಶ್ವರದು ಮುಂದಿದೆ ಅಂತ ನಾವು ಭರವಸೆ ಇದೆ.
ಹ್ಞೂ ಗೆಲುವು. ಹ್ಞೂ
ನಮ್ಮ ಅಭಿಮಾನ, ನಮ್ಮ ಯಶಸ್ಸು ಹಂಗಿದೆ ಅಂತ ನಮ್ಮ ತಾಲೂಕಿನ ಜನ ಹೇಳ್ತೀವಿ.
ಹೇಳಿ.
ಬಂದೇ ಬರ್ತಾರೆ ಸರ್.
ಹೌದು, ಓಕೆ, ಬರೀ 5,000ನಾ?
5,000ದ ಮೇಲೆ ಬಂದೇ ಬರ್ತಾರೆ.
ಮೊದಲು 20,000 40,000 ಅಂತ ಲೆಕ್ಕ ಹಾಕ್ತಿದ್ರು.
ಜಾಸ್ತಿ ಇರಲಿ ಇರಲಿ, ನಮ್ಮ ಇದ್ರಲ್ಲಿ ಹೇಳ್ತಾ ಇರೋದು ನಮ್ಮ.
ಹಾಂ, ಅಲ್ಲ ಅಲ್ಲ, ಓಟ್ ಆದ್ಮೇಲಿಂದ ಈ ಲೆಕ್ಕಾಚಾರ ಬಂತ?
ಹಾಂ ಹಾಂ, 40,000 ಒಂದು 20,000 ಇತ್ತು, ಒಂದು 5,000 ಒಂದು 6,000 ತಗೋತಾರೆ ಸರ್ ಯಾರು ಒಟ್ಟಿನಲ್ಲಿ.
ಓಟ್ ಹಾಕೋದ್ ಮುಂಚೆ 40,000 ಅಂತ ಹೇಳ್ತಾ ಇದ್ರಲ್ಲ, ಓಟ್ ಹಾಕಿದ್ಮೇಲೆ ಯಾಕೆ ಇಷ್ಟೊಂದು ಕಮ್ಮಿ ಆಗುತ್ತೆ? ಹಾಂ, ಈಗ ಒಕ್ಕಲಿಗರೆಲ್ಲರೂ ಕೂಡ ಗೌಡ್ರಿಗೇನ ಅಂದರೆ ಕುಮಾರಸ್ವಾಮಿ ಅವ್ರಿಗೇನ
ಹ್ಞೂ ಹ್ಞೂ ಅದು ಎರಡಕ್ಕೂ ಸ್ವಲ್ಪ ಇದಾಗದೆ, ಡಿವೈಡ್ ಆಗದೆ.
ಡಿವೈಡ್ ಆಗತ್ತೆ? ಓ ಓಕೆ, ಡಿವೈಡ್ ಆಗುತ್ತೆ.
ಅವರು ತಗೋತಾರೆ, ಇವರು ತಗೋತಾರೆ. ಹಾಂ, ಡಿವೈಡ್ ಆಗೈತದೆ, ಡಿವೈಡ್ ಆಗೈತದೆ.
ಒಕ್ಕಲಿಗರ ಓಟು ಡಿವೈಡ್ ಆಗುತ್ತೆ. ಓಕೆ, ಮುಸ್ಲಿಮ್ಸ್ ಅವ್ರ ಓಟು
ಹಾಂ, ಅದು ಹತ್ತರಲ್ಲಿ ಮೇಲೆ ನಿಂತದೆ. ಒಂದು 20,000.
ಅದ್ರ ಮೇಲೆ ನಿಂತಿದೆ. ಚನ್ನಪಟ್ಟಣದ ಅಭ್ಯರ್ಥಿ ಹಣೆ ಬರೆ ಬರೀ ಮುಸ್ಲಿಮ್ಸ್ ಅವ್ರ ಓಟು.
ಹಾಂ, ಇಲ್ಲ, ಹೇಗಿಸ್ ತಗೋತಾರೆ ಸರ್.
ಹೌದಾ?
ಹೇಗಿಸ್ ತಗೊಂಡು 20,000 ಲೀಡಿಂಗ್.
ದಲಿತರ ಓಟು, ದಲಿತರ ಓಟು
ಹಾಂ, ಇದೆಲ್ಲ ಲೀಡಿಂಗು ಸ್ವಲ್ಪ ಡಿವೈಡ್ ಆಯ್ತದೆ.
ಡಿವೈಡ್ ಆಗುತ್ತೆ.
ಹಾಂ ಹಾಂ ಹಾಂ.
ಹಾಂ, ಇರಲಿ.
ಎಲ್ಲ ಬರುತ್ತೆ, ಹಿಂದುಳಿದ ವರ್ಗದವ್ರದ್ದೆಲ್ಲ ಬಂದೇ ಬರುತ್ತೆ.
ಹಾಂ ಹಾಂ ಹಾಂ
ಕುಮಾರಸ್ವಾಮಿನೂ ಒಕ್ಕಲಿಗರೇ, ಯೋಗೇಶು ಒಕ್ಕಲಿಗರೇ, ಏನು ಯಾರು ಯಾರು ಬೇರೆಯವರಲ್ಲ.
ಹ್ಞೂ
ಆದ್ರೂ ಒಳ್ಳೆ ಕೆಲಸ ಮಾಡಿರುವಂಥ ನಮ್ಮ ತಾಲೂಕಿನ ಮಗನಿಗೆ ಓಟನ್ನು ಜನತೆ ಕೊಟ್ಟೇ ಕೊಡ್ತಾರೆ.
ಹ್ಞೂ ಹ್ಞೂ
ಹಿಂದುಳಿದ ವರ್ಗದವರು, ಒಕ್ಕಲಿಗರು ಎಲ್ಲರೂ ಕೊಡ್ತಾರೆ.
ಹ್ಞೂ
ಅಷ್ಟು
ಹಾಗಾದ್ರೆ ಸೊ ಒಳ್ಳೆ ಕೆಲಸ ಮಾಡಿರೋ ಮನೆ ಮಗನ್ನ ಜನ ನೆನ್ಪಿಟ್ಕೊಂಡಿದ್ದಾರೆ, ಅವ್ರ ಋಣ ತೀರಿಸ್ತಾರೆ.
ನೆನಪಿಟ್ಕೊಂಡು ಅವ್ರನ್ನ ಕಾಯ್ತಾರೆ. ಹೌದು,
ಓಕೆ, ಹೊಸ ಹುಡುಗ ಯೂತ್ಸ್ನ ಬೇಡ ಅಂತ ಹೇಳಿದ್ದಾರೆ.
ಅವರು ಎಲ್ಲಿಂದ ನಮ್ಮ ಮುಂದೆ ಕೆಲಸ ಮಾಡ್ದೇನೆ ನಾವು ನಿಂತ್ಕೋತೀವಿ ನಿಂತ್ಕೋತೀವಿ ಅಂದ್ಬಿಟ್ಟು ಏನು ಮಾಡ್ದೇನೆ ಬಂದ್ಬಿಟ್ಟು ನಿಂತ್ಕೊಬಿಟ್ರೆ ನಾವು ಎಲ್ಲಿಂದ ತರೋಕ್ಕಾಯ್ತದೆ?
ಓಕೆ, ಈ ಥರ ಆಗಿರ್ಬೋದು.
ಮತ್ತೆ ಏನು ಹೇಳೋಕ್ಕಾಗಲ್ಲ.
ಅದಕ್ಕೋಸ್ಕರ ವೋಟಿಂಗಲ್ಲಿ ಕಡಿಮೆ ಅಂತರ ಆದರೂ ಕೂಡ ಯೋಗೀಶ್ವರ್ ಗೆಲ್ತಾರೆ.
ಹೌದು, ಪಕ್ಕ.
ಓಕೆ ಸರ್, thank you. Hotel ಆಯ್ತಲ್ಲ, ಯಾರು ಗೆಲ್ಬೋದು?
ನಾನು ಯಾರಿಗೆ ಓಟ್ ಹಾಕಿದ್ದೀನಿ ಅವ್ರು ಗೆಲ್ತಾರೆ.
ಹಾಗೆ ಎಷ್ಟು ದುಡ್ಡು ಕೊಟ್ಟರು?
ಹಾಂ, ಮಾಮೂಲಿ ಮನೆ ಕೊಟ್ಟಿರ್ತಾರೆ, ಅವ್ರು ಇಸ್ಕೊತಾರೆ.
ಹೌದಾ, ಯಾರು ಗೆಲ್ತಾರೆ?
ನಾನು ಓಟ್ ಹಾಕ್ತವ್ರು ಗೆದ್ದೇ ಗೆಲ್ತಾರೆ.
ಓಕೆ, ನೀವು ಓಟ್ ಹಾಕಿದವ್ರು ಗೆದ್ದೇ ಗೆಲ್ತಾರೆ ಪಕ್ಕನಾ?
ಈಗ
ಯಾರು ಓಟ್ ಹಾಕಿದ್ರಿ?
ಮಾಮೂಲಿ ಅವ್ರು ನಿಕ್ಕಿಲ್ಲ.
ಇದು wrightnews.